ಅಕ್ಟೋಬರ್ ಶ್ರೀ ಮಹಾಲಿಂಗೇಶ್ವರ ದೇವರ ವೈಭವದ ಜಾತ್ರೋತ್ಸವ ನಡೀತಾ ಇದೆ. ಭಕ್ತಾದಿಗಳ ಕಣ್ಣೆಲ್ಲ ಇರುವಂಥದ್ದು ದೇವರ ಪ್ರಭಾವಳಿ ಮೇಲೆ. ಬಹಳ ಸುಂದರವಾದಂತಹ ದೊಡ್ಡದಾದಂತಹ ಪ್ರಭಾವಳಿಯನ್ನ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರು ಹೊಂದಿದ್ದಾರೆ. ಇಂತಹ ಪ್ರಭಾವಳಿಯನ್ನ ಪ್ರತಿದಿನ ವಿವಿಧ ರೀತಿಯಲ್ಲಿ ಅಲಂಕರಿಸಲಾಗುತ್ತೆ. ಈ ಅಲಂಕಾರದ ಬಗ್ಗೆ ಮಾತನಾಡಲು ದೇವಸ್ಥಾನದ ಅರ್ಚಕರಾದಂತಹ harish bhat ಅವರು ನಮ್ಮ ಜೊತೆ ಇದ್ದಾರೆ. ಅವರ ಬಳಿ ಮಾತಾಡ್ಸೋಣ. ಹರೀಶ್ ಭಟ್ರೆ, ನಮಸ್ತೆ.
ನಮಸ್ತೆ.
ಹೇಳಿ, ಈ ನಮ್ಮ ದೇವರ ಒಂದು ಪ್ರಭಾವಳಿಯ ಅಲಂಕಾರ.
ಸಾಧಾರಣ 40ರ ದಶಕದಲ್ಲಿ ಸೇಡಿಯಾಪಿನ ಭಟ್ರು ಕುಂಬ್ಳೆಯ ಅಡಿಗಳನ್ನು ನೋಡಿ ಈ ಅಟ್ಟೆಯನ್ನು ತಯಾರು ಮಾಡಿದ್ದಾರೆ ಅಂತ ಹೇಳುವುದನ್ನು ನಾವೆಲ್ಲ ತಿಳ್ಕೊಂಡವರಿದ್ದೇವೆ ಅಷ್ಟೇ. ಅವರ ದೈತ್ಯವಾದಂತಹ ದೇಹ, ಆ ದೇಹಕ್ಕೆ ಸರಿಸಮಾನವಾಗಿರುವಂತಹ ಅಟ್ಟೆ ಬೇಕು ಅಂತ ಹೇಳಿ ಹೇಳುವಂತಹ ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ ಅಂತೇಳಿ ಹೇಳಿ ನಮಗೆ ಹಿರಿಯರು ಹೇಳಿದ್ದನ್ನು ನಾವು ಕೇಳಿಕೊಂಡಿದ್ದೇವೆ ಅಷ್ಟೇ. ಹಾಗೆ ಇದರಲ್ಲಿ ಅಲಂಕಾರಕ್ಕೆ ನಾನಾ ವಿಧವಾದಂತಹ ಪರಿಮಳಯುತವಾದಂತಹ ಪುಷ್ಪಗಳನ್ನೆಲ್ಲ, ಹೂವನ್ನೆಲ್ಲ ನಾವು ಅಟ್ಟೆಯಲ್ಲಿ ಹಾಕಿ ದೇವರ ಸವಾರಿಗಳನ್ನೆಲ್ಲ ಹೋಗುವಂತಹ ಸಂದರ್ಭದಲ್ಲಿ ಅಲಂಕಾರವನ್ನು ಮಾಡ್ತೇವೆ. ಒಂದೊಂದು ದಿವಸಕ್ಕೆ ಒಂದೊಂದು ರೀತಿಯಾದಂತಹ ಆಕರ್ಷಣೀಯವಾಗಿ ಜನರಿಗೆಲ್ಲ ಕಾಣಬೇಕು ದೇವರು ಎಂಬಂತಹ ಉದ್ದೇಶದಿಂದ ನಾನಾ ವಿಧವಾದಂತಹ ಅಲಂಕಾರಗಳು. ಒಂದು ದಿವಸ ಹಿಂದಿನ ಬದಿಯಲ್ಲಿ ದೇವರಿಗೆ ಶಿವಲಿಂಗದ ರೀತಿಯಲ್ಲಿ ಗೋಚರ ಕಾಣುವ ಹಾಗೆ, ಹಾಗೆ ಪುಷ್ಪದ ರೀತಿಯಲ್ಲಿ ಒಂದು ಹೂವಿನ ಅಲಂಕಾರವಾಗಿ, ಹಾಗೆ ನಾನಾ ವಿಧವಾದಂತಹ ರೀತಿಯಲ್ಲಿ ಅದನ್ನು ಅಲಂಕಾರವನ್ನು ಮಾಡಿಕೊಂಡು ದೇವರು ಎಲ್ಲರ ಭಕ್ತರಿಗೆ ಅನುಗ್ರಹವನ್ನು ಮಾಡಿಕೊಂಡು pete savari ಇತ್ಯಾದಿಗಳನ್ನೆಲ್ಲ ದೇವರು ಮಾಡ್ತಾನೆ.
ಹೇಳಿ, ಯಾವೆಲ್ಲ ಹೂಗಳನ್ನ ಈ ದೇವರ ಅಲಂಕಾರಕ್ಕೆ ದಿನನಿತ್ಯ ಬಳಕೆ ಮಾಡಲಾಗುತ್ತೆ? ಆಮೇಲೆ ಇದರ ಅಲಂಕಾರ ಮಾಡ್ಲಿಕ್ಕೆ ಎಷ್ಟು ಜನ ಬೇಕು, ಆಮೇಲೆ ಎಷ್ಟು ಹೊತ್ತು ಬೇಕಾಗ್ತದೆ? ಅಂದ್ರೆ ಬಹಳ ದೊಡ್ಡದಾದಂತಹ ಪ್ರಭಾವಳಿ.
ಇದಕ್ಕೆ ಸಾಧಾರಣವಾಗಿ ನಾವು ಒಂದು 4-5 ಜನರ ಒಂದು ತಂಡವೇ ಉಂಟು ನಮ್ದು. ನಾವು ಪ್ರತಿ ವರ್ಷವೂ ಕೂಡ ಇಲ್ಲಿ ಅವರೆಲ್ಲರೂ ಕೂಡ ಸೇವಾ ರೂಪವಾಗಿ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗೆ ಪರಿಮಳಯುತವಾದಂತಹ ಮಲ್ಲಿಗೆಯನ್ನೇ ಜಾಸ್ತಿ ನಾವು ಉಪಯೋಗಿಸಿಕೊಂಡು ಅದನ್ನು ಅಲಂಕಾರವನ್ನು ಮಾಡ್ತೇವೆ. ಅದರಲ್ಲಿ ಸೇವಂತಿಗೆ ನಾನಾ ವಿಧವಾದಂತಹ ಹೂಗಳನ್ನೆಲ್ಲ ಹಾಕಿ ದೇವರಿಗೆ ಅಲಂಕಾರವನ್ನು ಮಾಡ್ತೇವೆ ನಾವು.
ಸಾಧಾರಣ ಎಷ್ಟು ಸಮಯ ಬೇಕಾಗ್ತದೆ?
ಸಾಧಾರಣ ಒಂದು 2-2.5 ಗಂಟೆ ಹೊತ್ತು ಈ ಅಲಂಕಾರದ ಸಮಯ ಹಿಡೀತದೆ ಸಾಧಾರಣ. ಮತ್ತೆ ವಾಪಸ್ಸು ಒಳಗೆ ಗರ್ಭಗುಡಿಯಲ್ಲಿ ಹೋಗಿ ಈ ಪ್ರಭಾವಳಿಯನ್ನು ದೇವರಿಗೆ ಜೋಡಿಸ್ಲಿಕ್ಕೂ ಹಾಗೆ 1 ಗಂಟೆ ಹೊತ್ತು ಸಾಧಾರಣ ಅಲ್ಲಿ ಕೂಡ ಕೆಲಸ ಆಗ್ತದೆ. ಸಾಧಾರಣ ಒಂದು 3-3.5 ಗಂಟೆ ಹೊತ್ತು ಇದಕ್ಕೋಸ್ಕರವಾಗಿ ನಾವು ಸಮಯವನ್ನು ನಿಗದಿ ಮಾಡಿಕೊಳ್ತೇವೆ ಸಾಧಾರಣ.
ಈಗ ಅಲಂಕಾರಕ್ಕೆ ಇದೇ ತರ ಅಲಂಕಾರ ಆಗ್ಬೇಕು ಅಂದ್ರೆ ಕೆಲವು ದಿನಗಳಲ್ಲಿ ಇಂಥದ್ದೇ ಹೂಗಳಿಂದ ಅಲಂಕಾರ ಆಗ್ಬೇಕು, ಆಮೇಲೆ ಇದೇ ತರ ಏನಾದ್ರೂ ಅಲಂಕಾರ ಅಂದ್ರೆ ಹಿಂದೆ ಆಗಿರ್ತದೆ, ಏಪ್ರಿಲ್ 15ಕ್ಕೆ ಈ ವರ್ಷ ಒಂದು ತರದ ಅಲಂಕಾರ ಆಗಿರ್ತದೆ, ಅದೇ ತರದ ಅಲಂಕಾರ ಮುಂದಿನ ವರ್ಷನೂ ಅದೇ ದಿನ ಆಗ್ಬೇಕಾ, ಆ ತರ ಇದೆ ಅಥವಾ ಬೇರೆ ಬೇರೆ ರೀತಿಯ ಅಲಂಕಾರವನ್ನ ನಡೆಸಬಹುದಾ?
ಬೇರೆ ಬೇರೆ ರೀತಿಯ ಅಲಂಕಾರವನ್ನು ನೆರವೇರಿಸಬಹುದು ದೇವರಿಗೆ. ಯಾವುದು ದೇವರು ಸುಂದರವಾಗಿ ಕಾಣ್ತಾರೋ ಆ ರೀತಿಯಾದಂತಹ ಅಲಂಕಾರವನ್ನು ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಆ ಅಲಂಕಾರ ಬರ್ಲಿಕ್ಕೋಸ್ಕರವಾಗಿ ಪ್ರಯತ್ನವನ್ನು ಮಾಡ್ತೇವೆ. ದೇವರು ಅದರಲ್ಲಿ ಚಂದದಲ್ಲಿ ಕಾಣ್ತಾರೆ ಅಂತೇಳಿ ನಾವೆಲ್ಲ ಗ್ರಹಿಸಿಕೊಂಡು ಮುಂದಕ್ಕೆ ನಡೀತಾ ಇರ್ತೇವೆ,
ಯಾವ್ದೆಲ್ಲ ಹೂಗಳು ಲಭ್ಯ ಇದೆ ಅದರ ಮೇಲೆ ನೀವು ಅಲಂಕಾರವನ್ನ ಮಾಡ್ಕೊಂಡು ಹೋಗ್ತೀರಾ ಪ್ರತಿದಿನ?
ಹೋಗ್ತೇವೆ. ಹೌದು. ಅದರಲ್ಲಿ ಅಲ್ಲಿ ಉಳ್ಳಾಲ್ತಿ ಫ್ಲವರ್ಸ್ ಅಂತ ಉಂಟು, ಅವರು ನಮಗೆ ಹೂವನ್ನೆಲ್ಲ ಬೇಕಾದಾಗೆ ಕಳಿಸ್ತಾರೆ. ಕೆಲವು ಜನ ಸೇವಾರ್ಥಿಗಳು ಕೂಡ ಇದ್ದಾರೆ, ಅವರು ಕೂಡ ನಾನಾ ವಿಧವಾದಂತಹ ಒಂದೊಂದು ದಿವಸಕ್ಕೆ ನಮ್ಮ ನಮ್ಮ ಲೆಕ್ಕದಲ್ಲಿ ಸೇವೆ ಇರಲಿ ಅಂತೇಳಿ ಹೇಳಿ ಹೂವನ್ನೆಲ್ಲ ತಂದು ಕೊಡ್ತಾರೆ. ಅದನ್ನೆಲ್ಲವನ್ನು ಕೂಡ ದೇವರಿಗೆ ನಾವು ಸಮರ್ಪಣೆ ಆಗ್ಬೇಕು ಎಂಬುವಂತಹ ಉದ್ದೇಶವನ್ನಿಟ್ಟುಕೊಂಡು ಅದಕ್ಕೆ ಸರಿಯಾಗುವ ಹಾಗೆ ನಾವು ಅಲಂಕಾರವನ್ನು ಮಾಡಿಕೊಂಡು ಮುಂದೆ ಹೋಗ್ತೇವೆ.
ಆಗಲಿ ಹರೀಶ್ ಭಟ್ರೆ, ಈ ಒಂದು ದೇವರ ಒಂದು ವೈಭವದ ಉತ್ಸವದ ಪ್ರಭಾವಳಿಯ ಅಲಂಕಾರದ ಬಗ್ಗೆ ಮಾಹಿತಿಯನ್ನ ನಮ್ಮ ಜೊತೆ ಹಂಚಿಕೊಂಡ್ರಿ. ನಿಮಗೆ ನಮ್ಮ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.